Hi ಎಲ್ರಿಗೂ ನಮಸ್ಕಾರ. Welcome to Punyaloka YouTube channel. Om Shakti trip ಇತ್ತು. ನನ್ನ ನೇಬರ್ ಅನ್ನೋದಕ್ಕಿಂತ ನನ್ನ ರಿಲೇಟಿವ್ ಅಂದರೆ ತಪ್ಪಾಗಲ್ಲ, ಯಾಕಂದರೆ ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ದೀವಿ. ಇವ್ರದ್ದು ಊರು ಬಂದುಬಿಟ್ಟು ಕೋಲಾರು. ನನಗೆ ಮತ್ತು ನನ್ನ ಅಮ್ಮಗೆ 2 ಸೀಟ್ ಬುಕ್ ಮಾಡಿದರು. ಬ್ಯಾಂಗ್ಳೂರ್ ಟು ಕೋಲಾರ್ಗೆ ನಾವು ಕಾರಲ್ಲಿ ಹೊರಟ್ವಿ. ನಾವು ಕೋಲಾರ್ಗೆ ರೀಚ್ ಆಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಆಲ್ರೆಡಿ ಬಸ್ಸಲ್ಲೆಲ್ಲ ಜನ ಕಾಯ್ತಾಯಿದ್ರು. ಓಂ ಶಕ್ತಿ ದೇವಸ್ಥಾನ ಎಲ್ಲಿರೋದಪ್ಪ ಅಂದರೆ ಮೇಲ್ಮರುವತ್ತೂರು, ತಮಿಳ್ನಾಡಲ್ಲಿರೋದಿದು. ಕೋಲಾರ ಟು ಓಂ ಶಕ್ತಿಗೆ 247 ಕಿಲೋಮೀಟರ್ಸ್ ಆಗುತ್ತೆ. ಬ್ಯಾಂಗ್ಳೂರ್ ಟು ಓಂ ಶಕ್ತಿಗೆ 303 ಕಿಲೋಮೀಟರ್ಸ್ ಆಗುತ್ತೆ. ಬನ್ನಿ ಸ್ವಲ್ಪ ಓಂ ಶಕ್ತಿ ಬಗ್ಗೆ ತಿಳ್ಕೊಂಡು ಬರೋಣ. ಸುಮಾರು 1960ರಲ್ಲಿ ಈ ದೇವಸ್ಥಾನ ಜಾಗ ಬಂದ್ಬಿಟ್ಟು ಬೇವಿನ ಮರ ಇತ್ತಂತೆ. ಆ ಬೇವಿನ ಮರದ ಕೆಳಗಡೆ ಹುತ್ತನೂ ಇತ್ತಂತೆ. ಅಷ್ಟು ಬೇವಿನ ಮರ ಇದ್ರೂ ಒಂದೇ ಒಂದು ಬೇವಿನ ಮರದಲ್ಲಿ ಮಾತ್ರ ಹಾಲು ಉಕ್ತಿತ್ತಂತೆ. ಈ ಹಾಲನ್ನ ಬಂದು ಕುಡ್ದು ನೋಡಿದಾಗ ಅದು ಸ್ವೀಟ್ ಇತ್ತಂತೆ. ಇದೇನಪ್ಪ ಇದು, ಬೇವಿನ ಮರದಲ್ಲಿ ಕಹಿ ಇರಬೇಕು, ನೋಡಿದ್ರೆ ಸಿಹಿ ಇದೆಯಲ್ಲ ಅಂತ ಎಲ್ಲ ಜನಕ್ಕೂ ಆಶ್ಚರ್ಯ ಆಗೋದು. ಆಮೇಲೆ ರೋಗ ಏನಾದ್ರು ಇದ್ದವರು ಬಂದು ಇಲ್ಲಿ ಕುಡಿದಾಗ ರೋಗ ಎಲ್ಲ ವಾಸಿ ಆಗ್ತಿತ್ತಂತೆ. 1966ರಲ್ಲಿ ಚಂಡಮಾರುತ ಬಂದ್ಬಿಟ್ಟು ಈ ಮರ ಬಿದ್ದೋಗ್ಬಿಡುತ್ತೆ. ಮರದ ಕೆಳಗಡೆ ನೋಡಿದ್ರೆ ಅಂಡಾಕಾರದ ಸ್ವಯಂಭೂಲಿಂಗ ಪತ್ತೆ ಆಗ್ಬಿಟ್ಟಿರುತ್ತೆ. ಅವಾಗಿಂದ ಈ ಜಾಗದಲ್ಲಿ ಗುಡಿ ಕಟ್ಟಿ ಅಮ್ಮನ ಸ್ಥಾಪನೆ ಮಾಡಿ ಪೂಜೆ ಸಲ್ಲಿಸ್ಕೊಂಡು ಬರ್ತಿದ್ದಾರೆ. ಓಂ ಶಕ್ತಿ ಅಮ್ಮ ತುಂಬ ಪವರ್ಫುಲ್ ಅಂತ ಎಲ್ಲರೂ ಹೇಳ್ತಾರೆ. ಇಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ದರೂ ಎಲ್ಲ ಕ್ಲಿಯರ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ನೀವು ಮಾಲೆ ಹಾಕ್ಕೊಂಡಾದರೂ ಬರ್ಬೋದು, ವಿತೌಟ್ ಮಾಲೆ ಕೂಡ ಬರ್ಬೋದು. ನೋಡಿ, ನಮ್ಮ ಕೋಲಾರ ಜನ ಎಲ್ಲ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂದರೆ ಒಬ್ಬೊಬ್ಬರನ್ನ ರೇಗಿಸ್ಕೊಂಡು ಡ್ಯಾನ್ಸ್ ಆಡಿಕೊಂಡು ಬಸ್ಸಲ್ಲಿ ಫುಲ್ ಎಂಜಾಯ್ಮೆಂಟ್ ಇವರಿಂದಲೇ ನಮ್ಗೆ ಸಿಕ್ಕಿದ್ದು. ಬೆಳಗ್ಗೆ 8 ಗಂಟೆಗೆ ಕೋಲಾರ ಬಿಟ್ಟಿದ್ದು. ಓಂ ಶಕ್ತಿ ರೀಚ್ ಆಗೋಷ್ಟರಲ್ಲಿ 3:40 ಆಗಿತ್ತು. ಮಧ್ಯ tea break, lunch break, water break ಅಂದ್ಕೊಂಡೆಲ್ಲ ನಾವು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಗಿದೆ. ಇಲ್ಲ ನಾವು ಇನ್ನೂ ಬೇಗನೆ ರೀಚ್ ಆಗ್ತಾ ಇದ್ವಿ. ಬಸ್ಸು ಕೌಂಟರ್ ಹತ್ರ ಸ್ಟಾಪ್ ಆಗುತ್ತೆ. ಮಾಲೆ ಹಾಕ್ದವರು ನೀವು ಕೌಂಟರಲ್ಲಿ ಟಿಕೆಟ್ ತೊಗೋಬೇಕಾಗತ್ತೆ. ಕೌಂಟರಿಂದ ದೇವಸ್ಥಾನಕ್ಕೆ ಅರ್ಧ ಕಿಲೋಮೀಟರ್ ಆಗುತ್ತೆ. ನೀವು ನಡ್ಕೊಂಡಾದ್ರೂ ಹೋಗ್ಬೋದು, ಆಟೋ ಕೂಡ ಅವೈಲೇಬಲ್ ಇದೆ. ಮಾಲೆ ಹಾಕಿರೋರಿಗೆ ಸಪ್ರೇಟ್ ಲೈನ್ ಇದೆ. ನಾವು ಮಾಲೆ ಹಾಕಿಲ್ಲ, ಅದಕ್ಕೆ ನಾವು ಈ ಕಡೆ ನಡ್ಕೊಂಡು ಹೋಗ್ತಾ ಇದೀವಿ. ನೋಡಿ, ಇಲ್ಲಿ ಬರ್ತಿದಾರಲ್ಲ ಇವರು ನಮ್ಮ aunty friends and school classmates ಅಂತೆ. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನ, ನಾವೆಲ್ಲೂ ಕಳ್ದೋಗ್ಬಾರ್ದು ಅಂತ ಜೊತೆಲೇ ಇದ್ರು. ಸ್ವಲ್ಪ ಜನಕ್ಕೆ ನಡೆಯೋಕ್ಕೆ ಕಷ್ಟ ಆಗತ್ತೆ ಅನ್ಸುತ್ತೆ. ನೀವು ಅವಾಗ ಏನು ಮಾಡಬೇಕಪ್ಪ ಅಂದರೆ ಸಾಕ್ಸ್ ಹಾಕೊಂಡು ಹೋಗ್ಬಿಡಿ. ಅಟ್ಲೀಸ್ಟ್ 1 ಕಿಲೋಮೀಟರ್ ಇಲ್ಲಾಂದರೆ ಅರ್ಧ ಕಿಲೋಮೀಟರ್ ನಡೆಯೋಕ್ಕೆ ಆರಾಮ್ ಅನ್ಸುತ್ತೆ. ಇಲ್ಲಿ ಕಲ್ಲು ಸ್ವಲ್ಪ ಚುಚ್ದಂಗೆ ಅನ್ಸುತ್ತೆ, ಕೆಲವ್ರಿಗೆ ಕಾಲು ಏಟಾಗೋ ಚಾನ್ಸಸ್ಸು ಇರುತ್ತೆ. ಯಾಕಪ್ಪ ಈ ಥರ ಹೇಳ್ತಾ ಇದ್ದೀನಿ ಅಂದರೆ ನಮ್ಮಮ್ಮಗೆ ಜಾಸ್ತಿ ದೂರ ನಡೆಯೋಕ್ಕಾಗಲ್ಲ, ಅವ್ರ ಪಾದ ತುಂಬ ಸಾಫ್ಟಾಗಿದೆ. ಹಂಗಾದ್ರೂ ಸ್ವಲ್ಪ ದೂರ ನಡ್ಕೊಂಡು ಬಂದರು. ಆಮೇಲೆ ನೋಡಿದ್ರೆ ಪಾದದಲ್ಲಿ ಬೊಬ್ಬೆ ಬಂದ್ಬಿಟ್ಟಿತ್ತು. ನಾನು ಕೂಡ ಕರ್ಚೀಫ್ ಎಲ್ಲ ಕಟ್ಟಿದೆ, ಆದ್ರೂ ಸ್ವಲ್ಪ ತುಂಬ ಕಷ್ಟಪಡ್ತಾಯಿದ್ರು ನಡೆಯೋಕ್ಕೆ. ನಮ್ಮ ಸೇಫ್ಟಿಲಿ ನಾವಿದ್ರೆ ತುಂಬ ಒಳ್ಳೇದಲ್ವಾ. ನೋಡಿ, ನಮ್ಮ ಎದುರುಗಡೆ ಬರ್ತಿದಾರಲ್ಲ ಇವರು ಜನಗಳು, ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಹೋಗ್ತಿರೋರು. ಫೈನಲಿ ನಾವು ದೇವಸ್ಥಾನ ಎಂಟ್ರೆನ್ಸ್ಗೆ ಬಂದ್ವಿ. ಇಲ್ಲಿ ಫೋಟೋ ತೆಗಿಯಂಗಿಲ್ಲ, ವಿಡಿಯೋ ಮಾಡಂಗಿಲ್ಲ ಅಂತೆಲ್ಲ ಹೇಳಿದ್ರು ನನ್ನ ಜೊತೆ ಬರ್ತಿರೋರು. ಹಂಗಾದ್ರೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ. ನೋಡಿ, ಇಲ್ಲಿ ಆಪೋಸಿಟ್ಟಿಂದ ಬರ್ತಿದ್ದಾರಲ್ಲ ಅವರು ಓಂ ಶಕ್ತಿ ಮಾಲೆ ಹಾಕಿರೋರು. ನಾವೇನು ಮಾಲೆ ಹಾಕಿಲ್ಲ, ಸೊ ನಮಗೆ ದೂರದಿಂದ, ಸ್ವಲ್ಪ ದೂರದಿಂದ ದರ್ಶನ ಆಗುತ್ತೆ. ಅವ್ರಿಗೆ ಡೈರೆಕ್ಟಾಗಿ ದೇವ್ರ ಹತ್ರನೇ ದರ್ಶನ ಆಗುತ್ತೆ. ಮರದ ಕೆಳಗಡೆ ಕುಂಕುಮ ಕೊಡ್ತಿದ್ರು. ಕುಂಕುಮ ಎಲ್ಲ ಈಸ್ಕೊಂಡು ಆಚೆ ಬಂದ್ವಿ. ಅಟ್ಲೀಸ್ಟ್ ಎಕ್ಸಿಟ್ ಹತ್ರ ಆದರೂ ವೀಡಿಯೋ ಮಾಡೋಣ ಅಂತ ಫೋನ್ ತೆಗೆದೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಬಂದುಬಿಟ್ಟು ಎಲ್ಲರನ್ನೂ ಕಳಿಸ್ತಾ ಇದ್ರು. ಅಷ್ಟರಲ್ಲಿ ಇಷ್ಟೆಲ್ಲ ಕವರ್ ಮಾಡಿದ್ದೀನಿ. ನಾನು ಫಸ್ಟ್ ಟೈಮ್ ಓಂ ಶಕ್ತಿಗೆ ಬಂದಿರೋದು. ವೀಡಿಯೋ ಮಾಡೋಕ್ಕೆಲ್ಲ ಸ್ವಲ್ಪ ಭಯ ಆಗ್ತಾಯಿತ್ತು, ಎಲ್ಲಿ ಫೋನ್ನ ಕಿತ್ತಿ ಹುಂಡಿಗೆ ಹಾಕ್ಬಿಡ್ತಾರಪ್ಪ ಅಂತ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಊಟ ಮಾಡೋಕ್ಕೆ ಅಂತ. ಇಲ್ಲಿ ಊಟ ಮಾಡೋಕ್ಕೆ ನೀವು ಟಿಕೆಟ್ ತೊಗೋಬೇಕಾಗತ್ತೆ. ಪರ್ ಹೆಡ್ 30 ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ಊಟ ಮಾಡೋಕ್ಕೂ ಕೌಂಟರ್ಸ್ ಇರುತ್ತೆ. ನಿಮಗೆ ಯಾವ ಕೌಂಟರ್ ಮೆನ್ಷನ್ ಮಾಡ್ತಾರೆ, ನೀವು ಆ ಕಡೆ ಹೋಗಿ. ಇಲ್ಲಿ ಅನ್ನ, ಸಾಂಬಾರ್, ಪಲ್ಯ, ರಸಂ, ಉಪ್ಪಿನಕಾಯಿ, ಮಜ್ಜಿಗೆ ಎಲ್ಲ ಕೊಡ್ತಾರೆ. ನೀವು ಹೊಟ್ಟೆ ತುಂಬ ತಿನ್ಬೋದು. ನೋಡಿ, 30 ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ. ಚೆನ್ನಾಗಿ ತಿನ್ಕೊಂಡು ಬಂದ್ವಿ ನಾವಂತೂ, ಯಾಕಂದರೆ ತುಂಬ ಹೊಟ್ಟೆ ಹಶ್ವಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಆಚೆ ಬಂದಿದ ತಕ್ಷಣವೇ ಇಲ್ಲಿ ಪ್ರಸಾದ, ಶಾಪಿಂಗು. ಇಲ್ಲಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ನಾವು ಹೋಗಿದ್ದು ವೀಕೆಂಡ್ ಅಲ್ವಾ, ಅದಕ್ಕೆ ಕ್ರೌಡ್ ಇರುತ್ತೆ. ನೀವು ವೀಕ್ ಡೇಸಲ್ಲಿ ಹೋದರೆ ಇಷ್ಟು ಕ್ರೌಡ್ ಇರಲ್ಲ ಅನಿಸುತ್ತೆ. ಈ ನವಂಬರ್, ಡಿಸೆಂಬರ್, ಜನವರಿ, ಧನುರ್ಮಾಸದಲ್ಲಂತೂ ಜನ ಜಾಸ್ತಿ ಇರ್ತಾರೆ. ನೀವೇನಾದರೂ ಈ 3 ತಿಂಗಳು ಬಿಟ್ಟು ಬೇರೆ ಯಾವುದಾದ್ರೂ ತಿಂಗಳು ಪ್ಲ್ಯಾನ್ ಮಾಡಿಕೊಂಡ್ರೆ ಇಷ್ಟೊಂದು ಜಾಸ್ತಿ ರಶ್ ಇರಲ್ಲ. ನೋಡಿ, ಇಲ್ಲಿ ನಾವು ಆಚೆ ಹೋಗಬೇಕು ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಜನನೇ ಆಚೆ ಕಳಿಸ್ತಾರೆ. ನೀವೇನಾದರೂ ಮನೆಗೆ ಪ್ರಸಾದ ತೊಗೋಬೇಕು, ಇಲ್ಲಾಂದರೆ ವಸ್ತುಗಳನ್ನ ತೊಗೋಬೇಕು ಅಂದರೆ ಇಲ್ಲಿ ನೀವು ಶಾಪಿಂಗ್ ಮಾಡ್ಕೊಬೋದು. ಇಲ್ಲಿ 100 ರುಪೀಸ್ಗೆ ಎಷ್ಟೊಂದು ವಸ್ತುಗಳನ್ನ ಮಾರ್ತಾಯಿದ್ರು. ನಾನು ಸ್ವಲ್ಪ ಶಾಪಿಂಗ್ ಮಾಡಿದೆ ಅಷ್ಟೇ, ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ, because crowd ತುಂಬಾ ಇತ್ತು ಅಂತ. ಎಲ್ಲಿ ಲೇಟ್ ಆಗಿಬಿಡುತ್ತೋ, ನಮಗೆ ನೆಕ್ಸ್ಟು ಹೋಗೋಕ್ಕೆ ದಾರಿ ಸಿಗುತ್ತಾ ಇಲ್ವಾ ಅಂದ್ಬಿಟ್ಟು. ಸ್ವಲ್ಪ ಜನ ಶಾಪಿಂಗ್ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟು, ಜಾಗ ಬಿಡಿ ಅಂದ್ರೂ ಯಾರೂ ಜಾಗ ಬಿಡ್ತಿರಲಿಲ್ಲ. ನಿಮ್ಮ ಸೇಫ್ಟಿಲಿ ನೀವಿರಿ, ನಿಮ್ಮ ಹುಷಾರಲ್ಲೇ ನೀವು ನೋಡ್ಕೊಬೇಕಾಗತ್ತೆ. ನಿಮ್ಮದು ಸರ ಆದರೂ ಸರಿ, ಪರ್ಸ್ ಆದರೂ ಸರಿ. ಒಂದು ರೌಂಡ್ ಹಾಕೊಂಬರೋಷ್ಟರಲ್ಲಿ ಎಕ್ಸಿಟ್ ಸಿಕ್ತು. ಇದು ನೋಡಿ ತುಂಬ ಖುಷಿಯಾಗೋಯ್ತು. ಆಮೇಲೆ ಅನಿಸ್ತು, ಓಕೆ, ನಾವು ಬೇಗ ಬಂದ್ಬಿಟ್ಟಿದ್ವಿ ಮಾಲೆ ಹಾಕ್ದಿರೋರು. ಮಾಲೆ ಹಾಕಿರೋರು ಸ್ವಲ್ಪ ಲೇಟ್ ಆಗುತ್ತೆ ಅವ್ರಿಗೆ, because ನಮ್ಮ ಕಡೆ ಏನು ಜಾಸ್ತಿ ಕ್ರೌಡ್ ಇರಲಿಲ್ಲ. ಇಲ್ಲಿ ತುಂಬ ಜನ ಮಾಲೆ ಹಾಕಿ ಬಂದಿರೋರೇ ಜನ ಜಾಸ್ತಿ. ನಾವು ಮಾಲೆ ಹಾಕಿರಲಿಲ್ಲ ಅಲ್ವಾ, ಅದಕ್ಕೆ ನಮಗೆ 30 ಮಿನಿಟ್ಸಲ್ಲಿ ದರ್ಶನ ಆಗೋಯ್ತು. ಬಟ್ ಮಾಲೆ ಹಾಕಿರೋರಿಗೆ ಏನಿಲ್ಲ ಅಂದ್ರೂ 1 ಅವರ್ 30 ಮಿನಿಟ್ಸ್ ದರ್ಶನ ಆಯಿತು. ಮಾಲೆ ಹಾಕಿರೋರೆಲ್ಲ ದರ್ಶನ ಮುಗಿಸ್ಕೊಂಡು ಬಂದರು. ನಾವು ಪಾರ್ಕಿಂಗಲ್ಲಿ ವೇಟ್ ಮಾಡ್ತಾಯಿದ್ರಿ ನಮ್ಮ ಬಸ್ ಬರುತ್ತೆ ಅಂತ. ಆಮೇಲೆ ನಮಗೆ ಗೊತ್ತಾಯಿತು, ನಮ್ಮ ಬಸ್ ಪಾರ್ಕಿಂಗಲ್ಲಿಲ್ಲ, ನಮಗೆ ಪಾರ್ಕಿಂಗ್ ಜಾಗ ಸಿಗ್ದಿರ 1 ಕಿಲೋಮೀಟರ್ ದೂರದಲ್ಲಿ ಪಾರ್ಕ್ ಮಾಡಿದ್ದಾರೆ ಅಂತ. ಸರಿ ಬಿಡಪ್ಪ, ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಮ್ಮ ಬಸ್ ಹತ್ರ ಹೋಗಿ ತಲುಪೋಷ್ಟರಲ್ಲಿ 6:30 ಆಗಿತ್ತು. ರೂಮ್ ಕೊಟ್ಟರು, ಮಲ್ಕೊಂಡ್ಬಿಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ 6:30ಗೆ ನಾವು ಬೀಚ್ ಹತ್ರ ರೀಚ್ ಆದ್ವಿ. ಯಾವ ಬೀಚಪ್ಪ ಇದು ಅಂದರೆ ಮಹಾಬಲಿಪುರಂ ಅಂತ. ಇಲ್ಲಿ 6:30ಗೆ ಸ್ವಲ್ಪ ಅಂಗಡಿಗಳು ಓಪನ್ ಇತ್ತು. ಇಲ್ಲಿ ನೋಡಿ, ಎಷ್ಟು ಕ್ಯೂಟಾಗಿದೆ ನಾಯಿ ಮರಿ. ನಮ್ಮ ರೂಮು ತುಂಬ ನಿಯರ್ ಇತ್ತು ಬೀಚ್ಗೆ, ಸೊ ವಾಕೇಬಲ್ ಡಿಸ್ಟೆನ್ಸ್ ಇತ್ತು. ವಾಕ್ ಮಾಡ್ಕೊಂಡಾದರೂ ಬರ್ಬೋದು, ಯಾರಿಗಾದ್ರೂ ಕಾಲು ನೋವಿತ್ತು ಅಂದರೆ ಆಟೋದಲ್ಲಿ ಕೂಡ ಬರ್ಬೋದು. ನೋಡಿ, ಇಲ್ಲಿ ನನಗೆ ಬೀಚ್ ನೋಡ್ಬಿಟ್ಟು ಎಷ್ಟು ಖುಷಿ ಆಯಿತು ಅಂದರೆ ಅಪ್ಪ. 7 ಗಂಟೆಗೆ ನಾವು ಈ ಬೀಚಲ್ಲಿ ಆಟ ಆಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. 8 ಗಂಟೆ, 8:30 ಆದ್ರೂ ನಮಗೆ ಇಲ್ಲಿಂದ ಆಚೆ ಹೋಗೋಕ್ಕೆ ಮನಸ್ಸಿಲ್ಲ. ಅಷ್ಟು ಎಂಜಾಯ್ ಮಾಡ್ತಾಯಿದ್ದೀವಿ ನಾವೆಲ್ಲ ಸೇರಿಕೊಂಡು. 7 ಗಂಟೆಯಿಂದ 8 ಗಂಟೆ ಇಲ್ಲಿ ಸಮುದ್ರದ ಅಲೆ ಬಂದ್ಬಿಟ್ಟು ಅಷ್ಟೊಂದೇನು ಫೋರ್ಸ್ ಇರಲಿಲ್ಲ.
8:30 ಆದಮೇಲೆ ಸ್ಟಾರ್ಟ್ ಆಯಿತು. ಎಷ್ಟು ಫೋರ್ಸಾಗಿ ಬರ್ತಿತ್ತು ಅಂದರೆ ಅದನ್ನ ನೋಡಿ ನನಗೆ ಭಯ ಆಗೋಯಿತು. ಓಕೆ, ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ರೂಮ್ಗೆ ಬಂದ್ವಿ. ನಾವು ಬುಕ್ ಮಾಡಿರೋ ರೂಮ್ ಬಂದ್ಬಿಟ್ಟು ಇಲ್ಲಿ ತುಂಬ ನೀಟಾಗಿತ್ತು, ವಿತ್ ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇತ್ತು. ಇಲ್ಲಿ ಒಬ್ಬರಿಗೆ 150 ರೂಪಾಯಿ ಚಾರ್ಜ್ ಮಾಡಿದ್ರು. ನೆಕ್ಸ್ಟ್ ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಒಂದು ಹೋಟೆಲ್ಗೆ ಹೋಗಿ ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಸ್ಸಿಗೆ ಬಂದ್ವಿ. ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿತ್ತು. ನೋಡಿ ನಮ್ಮ ಕೋಲಾರ ಜನ ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ. ನೆಕ್ಸ್ಟ್ ನಾವು ರೀಚ್ ಆಗಿದ್ದು ಕರುಮಾರಿಯಮ್ಮ ಟೆಂಪಲ್. ಇಲ್ಲೂ ಕೂಡ ಫೋಟೋ ವೀಡಿಯೋಸ್ ಅವೈಲೇಬಲ್ ಇಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಮಾಡಿದ್ದೀನಿ ಇಲ್ಲೂ ಕೂಡ. ಇಲ್ಲಿ ನೋಡಿ ತ್ರಿಶೂಲ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂತ. ಯೂಶಲಿ ಎಲ್ಲ ದೇವಸ್ಥಾನದಲ್ಲೂ ನೋಡಿ ಇದನ್ನು ಮಾಡಿಸಿ ಅದನ್ನು ಮಾಡಿಸಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಎಲ್ಲ ಹೇಳ್ತಿರ್ತಾರೆ. ಆ ಥರ ಎಲ್ಲ ನೀವೇನು ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲಿ ದೇವ್ರನ್ನ ನೋಡೋಕೆ ಹೋಗಿದ್ದೀರಾ, ಕೈ ಮುಕ್ಕೊಂಡು ಬನ್ನಿ ಅಷ್ಟೇ. ಬನ್ನಿ ಫಾಸ್ಟಾಗಿ ಒಂದು ರೌಂಡ್ ಹಾಕೊಂಬರೋಣ. ಯಾಕಂದರೆ ಇಲ್ಲೂ ಕೂಡ ಯಾರೋ ಒಬ್ಬರು ನೋಡ್ಬಿಟ್ಟು ಹೇಳಿದ್ರು, ಏ ಆ ಹುಡುಗಿ ವೀಡಿಯೋ ಮಾಡ್ತಿದೆ ಅಂದ್ಬಿಟ್ಟು. ಹಂಗೆ ಅಂದಿದ ತಕ್ಷಣ ಫೋನ್ ಎತ್ತಿ ಸೈಡ್ಗೆ ಇಟ್ಬಿಟ್ಟೆ. ಈ ಪೋಸ್ಟರಲ್ಲಿ ನೀವೇನು ದೇವಿನ ನೋಡ್ತಾ ಇದ್ದೀರಾ, ಇದು ಆದಿ ಪರಮೇಶ್ವರಿ ದೇವಿ ಅಂತೆ. ನೋಡಿ, 108 ದಿವ್ಯ ದೇಶ ಪೆರುಮಲ್ ಟೆಂಪಲ್ ಅಂತೆ ಇದು. ಇಲ್ಲಿ 108 ದೇವ್ರನ್ನ ನೀವು ನೋಡ್ಬೋದು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಎಂಟ್ರಿ ಫೀಸ್ ಬಂದ್ಬಿಟ್ಟು 20 ರುಪೀಸ್ ಚಾರ್ಜ್ ಮಾಡಿದ್ದಾರೆ ಪರ್ ಪರ್ಸನ್. ನೋಡಿ, ನಾವು ಕರುಮಾರಿಯಮ್ಮ ಟೆಂಪಲ್ಗೆ ಅಂತ ಬಂದಿದ್ದು. ಒಂದು ಪ್ಲೇಸಲ್ಲೇ ನಾವು ಎಷ್ಟೊಂದೆಲ್ಲ ದೇವ್ರನ್ನ ನೋಡ್ಬೋದು ಅಂತ. ಈ ಪ್ಲೇಸ್ ಬಂದ್ಬಿಟ್ಟು ತಿರುವದಿ ಸುಲಂ ಅನ್ನೋ ಪ್ಲೇಸಲ್ಲಿ ಇರೋದಿದು. ಆ್ಯಕ್ಚುಲಿ ಓಂ ಶಕ್ತಿಯಿಂದ ಈ ಪ್ಲೇಸ್ಗೆ ನಮಗೆ 47 ಕಿಲೋಮೀಟರ್ಸ್ ಆಗುತ್ತೆ. ಬನ್ನಿ ಕ್ವಿಕ್ಕಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಇಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಗುಡಿಗಳು ಮತ್ತು ಇನ್ನೂ ಬೇರೆ ಬೇರೆ ದೇವಸ್ಥಾನ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ನೀವು ಏನಾದರೂ ತಮಿಳ್ನಾಡಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡ್ರೆ ಟೈಮಿಂಗ್ಸ್ ಚೆಕ್ ಮಾಡ್ಕೊಬನ್ನಿ. Because morning 7:30ಯಿಂದ ನೈಟ್ 8 ಓ ಕ್ಲಾಕ್ವರೆಗೂ ಮಾತ್ರ ಓಪನ್ ಇರುತ್ತೆ. ಕೆಲವೊಮ್ಮೆ 7:30ಗೂ ಕೂಡ ಕ್ಲೋಸ್ ಆಗಿಬಿಡುತ್ತೆ. ಸೊ ಬೆಟರ್ ನೀವು ಅಷ್ಟು ದೂರದಿಂದ ಬರ್ತೀರಾ ಅಂದರೆ ಟೈಮಿಂಗ್ಸ್ ಚೆಕ್ ಮಾಡ್ಕೊಂಡು ಬನ್ನಿ. ನಮಗೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಕೂಡ ಆಯಿತು. ನೆಕ್ಸ್ಟ್ ನಾವು ಇಲ್ಲಿನ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕಂಚಿ ಕಾಮಾಕ್ಷಿ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಲ್ಲಿ ಬಸ್ಸೆಲ್ಲ ಹೋಗಲ್ಲ, ಸೊ ನೀವು ಆಟೋದಲ್ಲೇ ಕೂಡ ಹೋಗ್ಬೇಕಾಗತ್ತೆ, because traffic avoid ಮಾಡೋಕ್ಕೆ. ತಿರುವದಿ ಸುಲಮಿಂದ ನಮಗೆ ಇಲ್ಲಿ ಕಾಂಚೀಪುರಂ ಬರೋಕ್ಕೆ 48 ಕಿಲೋಮೀಟರ್ಸ್ ಆಗುತ್ತೆ. ಕಂಚಿ ಕಾಮಾಕ್ಷಿ ದೇವಸ್ಥಾನದ ಸಮಯ ಬಂದ್ಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಓಪನ್ ಇರುತ್ತೆ. ತಿರ್ಗಾ ಸಂಜೆ 3:45ರಿಂದ ರಾತ್ರಿ 8 ಗಂಟೆವರೆಗೂ ಓಪನ್ ಇರುತ್ತೆ. ನೋಡಿ, ಈ ದೇವಸ್ಥಾನಕ್ಕೆ 4 ಎಂಟ್ರೆನ್ಸ್ ಇದೆಯಂತೆ. ನೋಡಿ, ಅವಾಗ ಜನ ಯಾವ್ಯಾವ ಕಡೆಯಿಂದ ಬಂದರು ಅಂತ ನಮ್ಗೆ ಗೊತ್ತಾಗಲಿಲ್ಲ, ಅದಕ್ಕೋಸ್ಕರ ಕ್ರೌಡ್ ಜಾಸ್ತಿ ಆಗಿಬಿಟ್ಟಿದೆ. ನಾವು ಇಲ್ಲಿ ರೀಚ್ ಆಗೋಷ್ಟರಲ್ಲಿ 4 ಓ ಕ್ಲಾಕ್ ಆಗಿತ್ತು. ಅವಾಗ ತಾನೇ ದೇವಸ್ಥಾನ ಓಪನ್ ಆಗಿರೋದ್ರಿಂದ ಕ್ರೌಡ್ ತುಂಬ ಇತ್ತು. ಅದಕ್ಕೆ ಇಲ್ಲಿ ದೇವಿ ದರ್ಶನ ಮಾಡೋಕ್ಕಾಗಿಲ್ಲ.
5 to 10 minutes ಅಲ್ಲೇ ಒಂದು ರೌಂಡ್ ಹೊಡೆದ್ಬಿಟ್ಟು ಏನಾದ್ರು ಸ್ಪೆಷಲ್ ಎಂಟ್ರಿ ಆದರೂ ಸಿಗುತ್ತಾ ಅಂತ ನೋಡಿದ್ವಿ. ಇಲ್ಲಿ ಸ್ಪೆಷಲ್ ಎಂಟ್ರಿ ಎಲ್ಲ ಇರಲಿಲ್ಲ. ನೆಕ್ಸ್ಟು ಆಟೋ ಅಣ್ಣ ಇಲ್ಲಿ ಶಿವ ಟೆಂಪಲ್ ಇದೆ ನೋಡಿ ಅಂತ ಕರ್ಕೊಬಂದರು. ಇಲ್ಲಿ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇಲ್ಲಾದರೂ ಟೆಂಪಲ್ ಓಪನ್ ಆಗಿರುತ್ತೆ, ದರ್ಶನ ಪಡಿಬೋದು ಅಂತ ಬಂದ್ವಿ. ನೋಡಿದ್ರೆ ಇಲ್ಲೂ ನಮಗೆ ದರ್ಶನ ಸಿಕ್ಕಲಿಲ್ಲ. Because ದರ್ಶನ ಮಾಡೋಕ್ಕೆ ಅಂತ ಕಾಯ್ಕೊಂಡು ಕುತ್ಕೊಂಡ್ರೆ ಅಲ್ಲಿ ಗೋಲ್ಡನ್ ಟೆಂಪಲ್ ಮಿಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲರೂ ಡಿಸೈಡ್ ಮಾಡ್ರಿ. ನಾವು ಹೊರಟಿದ್ದೆ ನಾವು ಸುಬ್ರಹ್ಮಣ್ಯ ಟೆಂಪಲ್ಗೆ. ಇದು ಓಪನ್ ಇತ್ತು, ಇಲ್ಲಿ ದರ್ಶನ ಕೂಡ ಆಯಿತು. ಅಟ್ಲೀಸ್ಟ್ ಇದಾದರೂ ದರ್ಶನ ಸಿಕ್ತಲ್ಲಪ್ಪ ಅಂತ ಖುಷಿ ಆಯಿತು ನಮಗೆ. ತಮಿಳ್ನಾಡಲ್ಲಿ ಟೆಂಪಲ್ಸ್ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದೆ, ನೋಡಿ ಇವತ್ತು ನನ್ನ ಕಣ್ಣು ಪಾವನ ಆಗೋಯ್ತು. ಲಾಸ್ಟ್ ಟೆಂಪಲ್ ನಾವು ಹೊರಟಿದ್ದು ಶ್ರೀ ಲಕ್ಷ್ಮೀನಾರಾಯಣಿ ಗೋಲ್ಡನ್ ಟೆಂಪಲ್ ಅಂತ. ಇದಿರೋದು ಬಂದ್ಬಿಟ್ಟು ಶ್ರೀಪುರಂ ವೆಲ್ಲೂರ್. ಇದನ್ನು ಯಾವಾಗ ಕನ್ಸ್ಟ್ರಕ್ಟ್ ಮಾಡಿದ್ರು ಅಂದರೆ 2007ಲ್ಲೇ ಕನ್ಸ್ಟ್ರಕ್ಟ್ ಮಾಡಿರೋದು ಇದು. ದೇವಸ್ಥಾನದ ಸಮಯ ಬಂದ್ಬಿಟ್ಟು ಬೆಳಗ್ಗೆ 7 ಗಂಟೆಯಿಂದ ನೈಟು 8 ಗಂಟೆವರೆಗೂ ಓಪನ್ ಇರುತ್ತೆ. ಈ ಗೋಲ್ಡನ್ ಟೆಂಪಲ್ ವಿಶೇಷತೆ ಏನಪ್ಪ ಅಂದರೆ, ಇದನ್ನು ತಯಾರಿಸೋಕ್ಕೆ ಬರೋಬ್ಬರಿ 1500 ಕೆಜಿ ಶುದ್ಧ ಚಿನ್ನವನ್ನು ಬಳಸಿದ್ದಾರೆ. ಈ ದೇವಸ್ಥಾನದ ಜಾಗ ಬಂದ್ಬಿಟ್ಟು 100 ಎಕರೆ ಇದೆಯಂತೆ. ನೀವು ದೇವಿ ದರ್ಶನ ಮಾಡಬೇಕು ಅಂದರೆ ಏನಿಲ್ಲ ಅಂದರೂ 1.5 ಕಿಲೋಮೀಟರು ಸ್ಟಾರ್ ಶೇಪಲ್ಲಿ ವಾಕ್ ಮಾಡಬೇಕಾಗತ್ತೆ. ನಾವು ಇಲ್ಲಿ ರೀಚ್ ಆಗೋಷ್ಟರಲ್ಲೇ 7:50 ಆಗಿಬಿಟ್ಟಿತ್ತು. 10 ಮಿನಿಟ್ಸಲ್ಲಿ ನಾವು ದೇವಸ್ಥಾನ ಎಂಟ್ರೆನ್ಸ್ ಹತ್ರ ಹೋಗಬೇಕಿತ್ತು. ಎಷ್ಟು ಬೇಗ ಹೋಗಿದ್ದೀವಿ ಅಂದರೆ ಅಷ್ಟು ಬೇಗ ಎಂಟ್ರೆನ್ಸ್ ಹತ್ರ ಹೋಗಿದ್ದೀವಿ. ಟ್ರಿಪ್ಗೆ ಅಂತ ಬಂದಾಗ ಈ ಗೋಲ್ಡನ್ ಟೆಂಪಲ್ ಅಂತೂ ಮಿಸ್ ಮಾಡ್ಕೊಳ್ಳೇಬೇಡಿ, ಯಾಕಂದರೆ ಅಷ್ಟು ಅದ್ಭುತವಾಗಿ ಕಾಣ್ತಿರುತ್ತೆ ಇದಂತೂ. ಇಲ್ಲಿ ಫ್ರೀ ಎಂಟ್ರಿ ಕೂಡ ಇದೆ, ಸ್ಪೆಷಲ್ ಎಂಟ್ರಿ ಕೂಡ ಇದೆ. ನಾವು ಸ್ಪೆಷಲ್ ಎಂಟ್ರಿ ಹೋದ್ವಿ, ಯಾಕಂದರೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು ಅಂತ. ಸ್ಪೆಷಲ್ ಎಂಟ್ರಿ ಕೂಡ ಡಿಫ್ರೆಂಟ್ ರೇಟಲ್ಲಿದೆ. ನೀವು ಅದನ್ನು ಚೆಕ್ ಮಾಡಿಕೊಂಡು ನೀವು ದರ್ಶನ ಪಡೀರಿ, because ತುಂಬ ಅಡ್ವಾಂಟೇಜ್ ಇದೆ. ಇಲ್ಲಿ ಫೋನ್ ಆ್ಯಂಡ್ ಕ್ಯಾಮ್ರಾ ಅಲೋ ಇಲ್ಲ. ನೀವೇನಾದ್ರು ಅಕಸ್ಮಾತ್ ತಂದುಬಿಟ್ಟಿದ್ರೆ ನೀವು ಕೌಂಟರಲ್ಲಿ ಇಟ್ಟು ಹೋಗಬೇಕಾಗತ್ತೆ. ದೇವಿ ದರ್ಶನ ಎಲ್ಲ ಪಡ್ಕೊಂಡು ನೆಕ್ಸ್ಟು ನಾವು ಕೋಲಾರ್ಗೆ ರೀಚ್ ಆಗೋಷ್ಟರಲ್ಲಿ ಬೆಳಗಿನ ಜಾವ 3 ಗಂಟೆ ಆಗಿತ್ತು. 2 ಡೇಸ್ ಟ್ರಿಪ್ ಅಂತೂ ತುಂಬ ಅದ್ಭುತವಾಗಿತ್ತು. ಎಲ್ಲರೂ ಸುಸ್ತಾಗ್ಬಿಟ್ಟು ನಿದ್ದೆ ಮಾಡ್ತಾ ಇದ್ದಾರೆ. ನಾನೊಬ್ಬಳೇ ಇಲ್ಲಿ ವಿಡಿಯೋ ಮಾಡ್ಕೊಂಡು ಎಲ್ಲರನ್ನೂ ನೋಡ್ಕೊಂಡು ಕೂತಿದ್ದೀನಿ. ನೆಕ್ಸ್ಟು ನಾವು ಕೋಲಾರಿಂದ ಬ್ಯಾಂಗ್ಳೂರ್ಗೆ ರೀಚ್ ಆಗೋಷ್ಟರಲ್ಲಿ 5:30 ಆಗಿತ್ತು. ನೋಡಿ, ಸ್ಯಾಟರ್ಡೆ ಮಾರ್ನಿಂಗ್ ಹೋಗಿದ್ದು, ಮಂಡೇ ಮಾರ್ನಿಂಗ್ ಬಂದು ರೀಚ್ ಆಗಿದ್ದೀವಿ. ನೆಕ್ಸ್ಟು ನಾವು ಆಫೀಸ್ಗೆ ಬೇರೆ ಹೋಗಬೇಕು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕು, ಶೇರು, ಕಮೆಂಟು ಮಾಡಿ. Thank you for watching. Take care, bye.